ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಹತ್ತು ವರ್ಷಗಳ ಕಾಲ ಯಶಸ್ವಿಯಾಗಿ, ಪಾರದರ್ಶಕವಾಗಿ ಜನಪರ, ರೈತರ ಪರ, ಎಲ್ಲ ವರ್ಗದವರ ಪರವಾಗಿ ಉತ್ತಮವಾದ ಆಡಳಿತವನ್ನು ಕೊಟ್ಟಂತ ನರೇಂದ್ರ ಮೋದಿಯವರು ಈ ಬಾರಿ ಸೂರ್ಯಚಂದ್ರ ಎಷ್ಟು ಸತ್ಯನೋ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋದು ಅಷ್ಟೇ ಸತ್ಯ. ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಮತ್ತು ಮಿತ್ರ ಪಕ್ಷಗಳು ನಾನೂರು ಸ್ಥಾನಗಳಲ್ಲಿ ಈ ದೇಶದ ಪ್ರಬುದ್ಧ ಮತದಾರರು ನಾನೂರು ಲೋಕಸಭಾ ಸದಸ್ಯರನ್ನ ಆಯ್ಕೆ ಮಾಡಿ ಕಳಿಸ್ತಾರೆ ವಿಶ್ವಾಸ ನಮ್ಮೆಲ್ಲರಿಗೂ. ಇವತ್ತಿಗೂ ನರೇಂದ್ರ ಮೋದಿಯವರ ಜನಪ್ರಿಯತೆ ಕಡಿಮೆ ಆಗಿಲ್ಲ, ಜಾಸ್ತಿ ಆಗ್ತದೆ. ಎಲ್ಲ ಒಂದ್ ಕಡೆ I N D A ಒಕ್ಕೂಟ ಛಿದ್ರ ಛಿದ್ರ ಆಗ್ತದೆ. ಕಾಂಗ್ರೆಸ್ಸಿನ Mallikarjun Kharge ಆ ಮೈತ್ರಿ ಮಾಡಿಕೊಂಡು rahul gandhi rahul gandhi ಭಾರತ್ ಜೋಡೋ ಯಾತ್ರೆ, ಭಾರತ್ ಜೋಡೋ ಅಲ್ಲ, ಭಾರತ್ ತೋಡೋ ಯಾತ್ರೆ.